P M ಕಿಸಾನ್ ಯೋಜನೆಯ ಹಣವನ್ನು ಪಡೆಯುವಂತಹ ರೈತ ಬಾಂಧವರಿಗೆ ಮತ್ತು ರಾಜ್ಯದ ರೈತರು ಯಾವುದೇ ವಿವಿಧ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯವನ್ನು ಪಡೆದು ಕಟ್ಟದೇ ಇರುವಂತಹ ರೈತರಿಗೆ ಎರಡು ಪ್ರಮುಖವಾದಂಥ ಅಪ್ಡೇಟ್ಗಳು ಬಂದಿದೆ. ಎರಡೂ ಕೂಡ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರುತ್ತೆ. PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂಥದ್ದು ಬ್ಯಾಡ್ ನ್ಯೂಸ್ ಆದರೆ, ಇನ್ನು ಯಾವುದಾದ್ರೂ ವಿವಿಧ ಬ್ಯಾಂಕುಗಳಲ್ಲಿ ನೀವು ಸಾಲ ಸೌಲಭ್ಯವನ್ನು, ಕೃಷಿಗೆ ಸಂಬಂಧಪಟ್ಟಂತೆ ಸಾಲ ಸೌಲಭ್ಯವನ್ನು ಪಡೆದು ಇದುವರೆಗೂ ಕೂಡ ಸಾಲವನ್ನು ಮರುಪಾವತಿ ಮಾಡಲು ಸಾಧ್ಯವಾಗದಿದ್ದಲ್ಲಿ ಅಂತಹ ರೈತರಿಗೆ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ. ಅದ್ರ ಕುರಿತು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಆತ್ಮೀಯ ರೈತ ಬಂದರು, PM ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣಕ್ಕಾಗಿ ತಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀರಿ. ಇಪ್ಪತ್ತೊಂದನೇ ಕಂತು ಕೂಡ ಯಾವಾಗ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮೊದಲಿಗೆ ಸಿಹಿ ಸುದ್ದಿ ಏನಂತ ನೋಡೋದಾದ್ರೆ, ನೀವು ಯಾವುದಾದ್ರೂ ಬ್ಯಾಂಕುಗಳಲ್ಲಿ ಕೃಷಿ ಉದ್ದೇಶಕ್ಕಾಗಿರ್ಬೋದು, ಬೇರೆ ಯಾವುದೇ ಉದ್ದೇಶಕ್ಕೆ ಏನಾದರೂ ಸಾಲ ಸೌಲಭ್ಯವನ್ನು ಪಡೆದು ಸಕಾಲದಲ್ಲಿ ಮರುಪಾವತಿ ಮಾಡಲು ಏನಾದರೂ ವಿಫಲರಾದರೆ ನಿಮಗಾಗಿ ಅಖಿಲ ಭಾರತ ಹಣಕಾಸು ಒಕ್ಕೂಟದಿಂದ ಉಚಿತ ಕಾನೂನು ನೆರವನ್ನು ನೀಡಲು ಉಚಿತ ಸಹಾಯವಾಣಿಯನ್ನು ಚಾಲನೆ ಮಾಡಿದ್ದಾರೆ. ಇದರ ಮೂಲಕ ನಿಮಗೆ ಯಾವುದಾದ್ರೂ ಬ್ಯಾಂಕುಗಳು ಕಿರುಕುಳವನ್ನು ನೀಡ್ತಾ ಇದ್ದರೆ ಅಥವಾ ಫೈನಾನ್ಸ್ಗಳು ಕಿರುಕುಳವನ್ನು ನೀಡ್ತಾ ಇದ್ದರೆ ನೀವು ಇಲ್ಲಿ ಕಾಣುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಎಲ್ಲ ಡೀಟೇಲ್ಸನ್ನು ಹೇಳಿದರೆ ಸಾಕು, ಅವರು ನಿಮಗೆ ಉಚಿತವಾಗಿ ಕಾನೂನು ನೆರವನ್ನು ನೀಡುವುದರ ಜೊತೆಗೆ ವಿವಿಧ ರೀತಿಯಾದಂಥ ಸೌಲಭ್ಯಗಳನ್ನು ಕೂಡ ನೀಡ್ತಾ ಇದ್ದಾರೆ. ಆದ್ದರಿಂದ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಆತ್ಮೀಯ ರೈತ ಬಾಂಧವರು, ಆತ್ಮ ತಡೆಗೆ ಆತ್ಮಹತ್ಯೆ ತಡೆಗೆ ಈ ಸಹಾಯವಾಣಿಯನ್ನು ಅಖಿಲ ಭಾರತ ಹಣಕಾಸು ಒಕ್ಕೂಟದ ಪ್ರಾರಂಭ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇದರ ಉದ್ದೇಶ ಏನಂತ ನೋಡೋದಾದ್ರೆ, ಸಾಲಗಾರರ ರಕ್ಷಣೆ ಮತ್ತು ರೈತರ ಆತ್ಮಹತ್ಯೆಯನ್ನು ತಡೆಯುವ ಉದ್ದೇಶದಿಂದ ಅಖಿಲ ಭಾರತ ಹಣಕಾಸು ಸಾಲಗಾರರ ಒಕ್ಕೂಟವು ಹೊರತಂದಿರುವ ನೂತನ ಸಹಾಯವಾಣಿ ಸಂಖ್ಯೆಯಾಗಿರುತ್ತೆ. ಈ ಕಾಂಟ್ಯಾಕ್ಟ್ ನಂಬರನ್ನು ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಬರೆದಿಟ್ಕೋರಿ. ಕಾಂಟ್ಯಾಕ್ಟ್ ನಂಬರ್ ಈ ರೀತಿ ಇದೆ: zero eight zero four five triple eight seven eight nine. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಚಾಲನೆ ನೀಡಲಾಯಿತು ಅಂತ ಹೇಳಿದ್ದಾರೆ. ಇದೇ ವೇಳೆ ಸಾಲಗಾರರ ರಕ್ಷಣೆಗೆ ಕ್ರಮ ತೆಗೆದುಕೊಳ್ಳುವಂತೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರಿಗೂ ಕೂಡ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಇದರದಿಂತ ನೀವು ಉಚಿತವಾಗಿ ಕಾನೂನಿನ ನೆರವನ್ನು ಪಡ್ಕೊಳ್ಬೋದಾಗಿರುತ್ತೆ. ಇಲ್ಲಿ ಯಾವುದೇ ಬ್ಯಾಂಕುಗಳಾಗಿರ್ಬೋದು, ಯಾವುದೇ ಫೈನಾನ್ಸ್ಗಳು ಅಧಿಕ ಬಡ್ಡಿ ದರದಲ್ಲಿ ಸಾಲವನ್ನು ನೀಡ್ತಾ ಇದ್ದರೆ ಅಥವಾ ನಿಮ್ಗೆ ಸಾಲವನ್ನು ಮರುಪಾವತಿ ಮಾಡಲು ಏನಾದರೂ ತೊಂದರೆ ಉಂಟಾಗ್ತಾ ಇದ್ದರೆ, ಸಕಾಲದಲ್ಲಿ ಮರುಪಾವತಿ ಮಾಡಲು ಸಾಧ್ಯವಾಗದಿದ್ದಲ್ಲಿ, ನಿಮಗೆ ಏನಾದರೂ ಕಿರುಕುಳಗಳನ್ನು ನೀಡ್ತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಉಚಿತ ಕಾನೂನು ನೆರವನ್ನು ಪಡ್ಕೊಳ್ಬೋದಾಗಿರುತ್ತೆ. ಎಲ್ಲವೂ ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಪ್ರತಿ ರೈತರು ಕೂಡ ಪ್ರತಿ ಅವರ ಮೊಬೈಲ್ನಲ್ಲಿ ಇರಲೇಬೇಕಾದಂಥ ಸಹಾಯವಾಣಿ ಸಂಖ್ಯೆ ಆಗಿರುತ್ತೆ. ಪ್ರತಿ ರೈತರು ಕೂಡ ಮಿಸ್ ಮಾಡದೆ ಈ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡ್ಕೊರಿ. ಇಲ್ಲಿ ಏನೆಲ್ಲ ಆಗುತ್ತೆ, ನಿಮಗೆ ಏನೆಲ್ಲ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದ್ರೆ, ಬ್ಯಾಂಕಿನಲ್ಲಿ ಪಡೆದ ಸಾಲವನ್ನು ಪಾವತಿಸಲ್ ಪಾವತಿಸಲಾಗದೆ ಒದ್ದಾಡುತ್ತಿರುವವರು, ಸುಸ್ಥಿರದಾರರು ಮತ್ತು ಫೈನಾನ್ಷಿಯಲ್ ಸಂಸ್ಥೆಗಳಿಂದ ಕಿರುಕುಳ ಅನುಭವಿಸುತ್ತಿರುವಂಥವರು ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಕೇಳ್ಕೊಳ್ಬೋದು, ಹೇಳಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಸಮಸ್ಯೆಯನ್ನು ಆಲಿಸಲು ಈಗಾಗಲೇ ಇಪ್ಪತ್ತೈದು ಮಂದಿಯನ್ನು ಅವರು ನೇಮಕ ಮಾಡಲಾಗಿದ್ದು, ಅವರು ಇದನ್ನು ಒಕ್ಕೂಟ ಕಾನೂನು ತಂಡಕ್ಕೆ ವರ್ಗಾಯಿಸಲಿದ್ದಾರೆ. ಕಾನೂನು ನೆರವು ಸೇರಿ ಇತರ ಸಹಾಯವನ್ನು ಕೂಡ ಆ ತಂಡ ಉಚಿತವಾಗಿ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಸಹಾಯವಾಣಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸಲಿದೆ ಅಂತ ಹೇಳಿದ್ದಾರೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ನೀವು ಕಾಲ್ ಮಾಡಿ ನಿಮ್ಮ ಮಾಹಿತಿಯನ್ನು ತಿಳ್ಕೊಬೋದು. ಸರ್ಕಾರಕ್ಕೆ ಒಕ್ಕೂಟದಂತ್ರ ಕೆಲವೊಂದಿಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನಂದರೆ, ಬಡ್ಡಿ ದರವನ್ನು ಇಳಿಸಿ ಉದ್ಯಮೆದಾರರನ್ನು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆಗೆ ಅಣಿಗೊಳಿಸುವುದು, ಲಿಕ್ವಿಡೇಷನ್ ಹೆಸರಲ್ಲಿ ಸ್ವತ್ತುಗಳು ತಕ್ಷಣ ಹರಾಜು ತಡೆಗೆ I B C ಕಾಯ್ದೆಯನ್ನು ತಿದ್ದುಪಡಿ ಮಾಡುವುದು, ಎನ್ ಪಿ ಎ ಆದ ಅಡವಿಟ್ಟ ಆಸ್ತಿ ಹರಾಜು ಗಡುವನ್ನು ತೊಂಬತ್ತರಿಂದ ನೂರ ಎಂಬತ್ತು ದಿನಗಳವರೆಗೆ ಹೆಚ್ಚಳ ಮಾಡುವುದು, ಸಾಲಗಾರರಿಗೆ ಹದಿನೈದು ದಿನಗಳ ಸಾಲಪತ್ರದ ಮಾಹಿತಿ ಆರ್ ಟಿ ಐ ವಿತರಣೆಗೆ ಅವಕಾಶ, ಹತ್ತು ಕೋಟಿ ರೂಪಾಯಿ ಮೊತ್ತದವರೆಗಿನ ಕೊಟ್ರ್ಯಾಲ್ ಹಾಗೂ ಪರ್ಸನಲ್ ಗ್ಯಾರಂಟಿಗೆ ಮನ್ನಣೆ ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಇದ್ರದ್ದು ಯಾವುದೇ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರುವುದು, ಯಾರಾದರೂ ರೈತ ಬಾಂಧವರು ನೀವು ಏನಾದರೂ ಕೃಷಿ ಸೌಲಭ್ಯಕ್ಕಾಗಿ ಸಾಲವನ್ನು ಮಾಡಿದರೆ, ನೀವು ಸಾಲವನ್ನು ಸ್ವರೂಪ ಮರುಪಾವತಿ ಮಾಡಲು ಏನಾದರೂ ಸಾಧ್ಯವಾಗದಿದ್ದಲ್ಲಿ, ಬ್ಯಾಂಕ್ಗಳು ಏನಾದರೂ ಕಿರುಕುಳ ನೀಡ್ತಾ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಉಚಿತ ಕಾನೂನು ನೆರವನ್ನು ಪಡೆದುಕೊಳ್ಬೋದಾಗಿರುತ್ತೆ. ಇದು ಮೊದಲ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಪ್ರಮುಖವಾದಂಥ ಅಪ್ಡೇಟ್ ಏನಂದ್ರೆ, PM ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣಕ್ಕಾಗಿ ತಾವೆಲ್ಲರೂ ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ರಿ. ಇದರ ನಡುವೆ ಇಲ್ಲಿ ನೋಡ್ಬೋದು, ಒಂದು ಪ್ರಮುಖವಾದಂಥ ಅಪ್ಡೇಟ್ ಬಂದಿದೆ. ಸಾವಿರಾರು ರೈತರಿಗೆ PM ಕಿಸಾನ್ ಹಣ ಸ್ಥಗಿತ ಅಂತೇಳಿ. ಜಮೀನಿನ ಸರ್ವೆ ನಂಬರ್, ಗ್ರಾಮ ವ್ಯಾಪ್ತಿ ಬದಲದಿಂತಾಗಿ ತಲಾ ಎಂಟರಿಂದ ಹತ್ತು ಸಾವಿರ ರೂಪಾಯಿಗಳ ನಷ್ಟ ಉಂಟಾಗ್ತಾ ಇದೆ. ಅಂದರೆ ಕಳೆದ ಐದರ ಸುಮಾರು ಐದರಿಂದ ಕನಿಷ್ಠ ಐದರಿಂದ ಏಳು ಕಂತುಗಳ ಹಣ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ದಾರೆ. ಎಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಇದು ಹುಬ್ಬಳ್ಳಿಯಲ್ಲಿ ಹೊಸ ಕಂದಾಯ ಗ್ರಾಮ ಸೃಷ್ಟಿ ಮಾಡಿ ಪರಿಣಾಮ ಪಿ ಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಕಂತುಗಳಿಂದ ಐದು ಗ್ರಾಮಗಳ ಸಾವಿರಕ್ಕಿಂತಲೂ ಅಧಿಕ ರೈತರು ವಂಚಿತರಾಗಿದ್ದಾರೆ. ಧಾರವಾಡ ತಾಲೂಕಿನ ಮನಗಂಡಿ, ಬೆಳ್ಳಿಕಟ್ಟಿ, ಹುಸಿಕುಮಾರಿ, ಅಳ್ವಾರ್ ತಾಲೂಕಿನ ಕ್ಯೂಡ್ರೈಲ್, ದುಪ್ಪೆನಹಟ್ಟಿ ಗ್ರಾಮದ ರೈತರಿಗೆ ಕಳೆದ ಒಂದೂವರೆ ವರ್ಷದಿಂದ ಪಿ ಎಂ ಕಿಸಾನ್ ಯೋಜನೆಯ ಹಣ ನಾಲ್ಕೈದು ಕಂತು ದೊರಕಿಲ್ಲ ಅಂತ ಹೇಳಿದ್ದಾರೆ. ಈ ಗ್ರಾಮಗಳ ರೈತರು ಜಮೀನುಗಳು ಮತ್ತು ಈ ಮೊದಲು ಬೇರೆ ಗ್ರಾಮ ವ್ಯಾಪ್ತಿಯಲ್ಲಿದ್ದವು. ಕಳೆದ ವರ್ಷ ಮನಗಂಡಿ ಗ್ರಾಮದಿಂದ ಬೆಳ್ಳಿಕಟ್ಟಿ, ಕಲಕೇರಿ, ಹುಣಸಿಕುಮರಿ, ಬೆಳ್ಳುವೈಡ್ನಿಂದ ದುಪ್ಪೇಟನಹಟ್ಟಿ ಹಾಗೂ ಗ್ರಾಮಗಳನ್ನು ಬೇರ್ಪಡಿಸಿ ಒಂದೂವರೆ ವರ್ಷದಲ್ಲಿ ಹಿಂದೆ ಹೊಸ ಕಂದಾಯ ಗ್ರಾಮಗಳನ್ನಾಗಿ ರಚಿಸಲಾಗಿದೆ ಅಂತ ಹೇಳಿದ್ದಾರೆ. ನಿಮಗೂ ಏನಾದರೂ ಪಿ ಎಂ ಕಿಸಾನ್ ಯೋಜನೆ ಹಣ ಸ್ಥಗಿತವಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಿಮ್ಮ ಡಿಸ್ಟಿಕ್ ಸಹಿತ ನಾವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಮತ್ತೆ ನಿಮಗೊಂದು ಏನಾದರೂ ಅಪ್ಡೇಟನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಯಾರಿಗೆಲ್ಲ ಪಿ ಎಂ ಕಿಸಾನ್ ಯೋಜನೆ ಹಣ ಸ್ಥಗಿತವಾಗಿದೆ, ಯಾರಿಗೆ ಬ ಬರುತ್ತೆ ಅಂತ ಕೂಡ ಈಗಾಗಲೇ ನಾನು ಆಲ್ರೆಡಿ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ ನಿಮ್ಗೆ. ಇನ್ನು ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ, ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತು ಯಾವಾಗ ಬರುತ್ತೆ ಅಂತೇಳಿ. ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತು ಅಕ್ಟೋಬರ್ ಕೊನೆಯ ವಾರದಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಅಕ್ಟೋಬರ್ ಕೊನೆಯ ವಾರ ಅಥವಾ ಅಕ್ಟೋಬರ್ ಎರಡನೇ ವಾರದಲ್ಲಿ ನಿಮಗೆ ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತೊಂದನೇ ಕಂತು ಬರುವಂತಹ ಸಾಧ್ಯತೆ ಇರುತ್ತೆ. ದೀಪಾವಳಿಗೆ ಬಿಡ್ತಾರೆ, ದಸರಾ ದೀಪಾವಳಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ದಸರಾಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಪಿ ಎಂ ಕಿಸಾನ್ ಯೋಜನೆ ಹಣ ಏನು ಬಿಡುಗಡೆ ಆಗುವುದಿಲ್ಲ.
ಡೇಟು ಒಂದು ವಾರಕ್ಕಿಂತ ಮುಂಚೆನೇ ಅಪ್ಡೇಟ್ ಆಗಿರುತ್ತೆ. ದಯವಿಟ್ಟು ಅಲ್ಲಿವರೆಗೂ ಕೂಡ ವೇಟ್ ಮಾಡಿರಿ ಅಂತ ಹೇಳ್ತಾ, ಇದು PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತು ವಿವಿಧ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯವನ್ನು ಪಡೆದುಕೊಂಡು ಸಾಲವನ್ನು ಮರುಪಾವತಿ ಮಾಡದಿರುವಂತಹ ರೈತರಿಗೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ರೈತ ಬಾಂಧವರು ನಮ್ಮ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ, ನಿಮಗೆ ಪರಿಚಯ ಇರುವಂಥ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.